ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ರಾಗಿ ಶಾವಿಗೆ ಉಪ್ಪಿಟ್ಟನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಶಾವಿಗೆ ಉಪ್ಪಿಟ್ಟು ತುಂಬ ಸಿಂಪಲ್ ಆ್ಯಂಡ್ ಈಸಿ, ಕ್ವಿಕ್ಕಾಗಿ ಆಗುತ್ತೆ, ತುಂಬ ಟೈಮು ಹಿಡಿಯೋದಿಲ್ಲ, ಬೇಗ ಆಗುತ್ತೆ. ಬನ್ನಿ ಹಾಗಾದರೆ ಈ ಉಪ್ಪಿಟ್ಟನ್ನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ನಾನು ಮೊದಲಿಗೆ ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಈ ರಾಗಿ ಶಾವಿಗೆ ಇರುತ್ತಲ್ವ ಅದನ್ನು ಹಾಕಿ ಜಸ್ಟ್ 2ರಿಂದ 3 ನಿಮಿಷ ಹೀಗೆ ಚೆನ್ನಾಗಿ ತೊಳಿಬೇಕು ಅಷ್ಟೇ. ತೊಳೆದು ಹಿಂಗೆ ಎತ್ಕೊಂಡ್ಬಿಡಬೇಕು. ಎತ್ಕೊಂಡು ಈಗ ನಾನು ಇಡ್ಲಿ ಸೆಟ್ ಇರುತ್ತಲ್ವ, ಇಡ್ಲಿ ಸೆಟ್ಟಲ್ಲಿ ತಳಗಡೆದು ಒಂದು ಪ್ಲೇಟ್ ಕೊಟ್ಟಿರ್ತಾರಲ್ವ, ಸೊ ನಾನು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಆ ತುಪ್ಪನೋ ಎಣ್ಣೆನೋ ಹಚ್ಚಿಬಿಟ್ಟು ನಾನು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಿಂಡಿಬಿಟ್ಟು ಶಾವಿಗೆನ ಒಂಚೂರು ಹಾಗೆ ಮೆತ್ತಗೆ ಹಿಂಡಿಬಿಟ್ಟು ನಾನು ಇಡ್ಲಿ ಪಾತ್ರೆ ಮಾಮೂಲಿ ಕೊಟ್ಟಿರ್ತಾರಲ್ವ ಈ ಇಡ್ಲಿ ಸೆಟ್ಟುಗಳು ಹೆಂಗಿರುತ್ತೋ ಅದರ ಜೊತೆ ಒಂದು ಲಾಸ್ಟಿಗೆ ಕೊಟ್ಟಿರ್ತಾರೆ. ಇಲ್ಲ ಅದಿಲ್ಲ ಅಂದರೆ ಬರೀ ಇಡ್ಲಿ ಸೆಟ್ಟಲ್ಲೇ ಹಿಂಗೆ ಇಟ್ಕೊಂಡು ಒಂದೆರಡರಿಂದ 3 ನಿಮಿಷ ಇದನ್ನು ಬೇಯಿಸಬೇಕು. ನೋಡ್ತಾ ಇರ್ಬೋದು, ನಾನು ಆ ಪಾತ್ರೆಗೆ ಹಾಕ್ಕೊಂಡು ನಾನು ಇಡ್ಲಿ ಪಾತ್ರೆನ ಆಲ್ರೆಡಿ ನಾನು ಇಟ್ಟಿದ್ದೆ ಕುದಿಯೋಕ್ಕೆ. ಸೊ ಆವಾಗ ಈ ಪಾತ್ರೆನ ಇಟ್ಬಿಟ್ಟು ಜಸ್ಟು ಒಂದು 4ರಿಂದ 5 ನಿಮಿಷ ಬೇಯಿಸಬೇಕು ಅಷ್ಟೇ, ಜಾಸ್ತಿ ಹೊತ್ತು ಬೇಯಿಸಬಾರ್ದು, ಇಲ್ಲ ಪೂರ್ತಿ ಪುಡಿ ಪುಡಿಯಾಗೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರನೇ ಇದನ್ನ ಚೆನ್ನಾಗಿ ಒಂದು 5 ನಿಮಿಷ ಅಷ್ಟೇ ಬೇಯಿಸಬೇಕು. ಬೇಯಿಸಿ ನಾನು ಇದನ್ನು ಸ್ವಲ್ಪ ಆರ ಹಾಕೊಳ್ಳೋಕ್ಕೆ ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಒಂದು ದೊಡ್ಡ ಪರಾತಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಆರಕ್ಕೆ ಇಟ್ಬಿಟ್ಟು ಇದಕ್ಕೆ ನಾನೀಗ ಒಗ್ಗರಣೆ ಮಾಡ್ಕೊತೀನಿ. ಒಗ್ಗರಣೆ ಅಂತೂ ತುಂಬ ಸಿಂಪಲ್ಲು, ಬೇಗನೆ, ನಾನು ಹೇಳಿದ್ನಲ್ವ ಇದು ಬೇಗ ಆಗುತ್ತೆ, ಕ್ವಿಕ್ಕಾಗಿ ಆಗುತ್ತೆ. ನಾನು ಒಂದು ಪಾತ್ರೆನ ಇಟ್ಕೊಂಡು, ಅಂದರೆ ಒಂದು ಕಡಾಯಿನ ಇಟ್ಕೊಂಡು ಸ್ವಲ್ಪ ಒಂದೆರಡರಿಂದ 3 ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕಿ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. 1 ಟೀ ಸ್ಪೂನ್ ಆಗೋಷ್ಟು ಸಾಸಿವೆ, 1 ಟೀ ಸ್ಪೂನ್ ಆಗೋಷ್ಟು ಸಾಸಿವೆ ಹಾಕಿ 1 ಟೀ ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಖಾರ ಒಂಚೂರು ಜಾಸ್ತಿ ಇದ್ದರೆ ಇದು ಟೇಸ್ಟು ಚೆನ್ನಾಗಿರುತ್ತೆ. ಇಲ್ಲ ನೀವು ಖಾರ ತಿನ್ನೋದಿಲ್ಲ ಅಂದರೆ ಕಡಿಮೆನೂ ಹಾಕ್ಕೋಬೋದು. ಆಮೇಲೆ 2 ದೊಡ್ಡ ಸೈಜ್ ಆಗೋಷ್ಟು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಕರ್ಬೇವಿನ ಸೊಪ್ಪನ್ನು ಕೂಡ ನಾನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಆಲ್ರೆಡಿ ಹಾಕ್ಕೊಂಡೆ. ಆಮೇಲೆ ಸ್ವಲ್ಪ ಇಂಗನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಚೂರು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ಇವಾಗಲೇ. ಅಂದರೆ ಒಗ್ಗರಣೆಗೆ ಹಿಡಿದ್ರೆ ಕಲಸುವಾಗ ಚೆನ್ನಾಗಿ ಎಲ್ಲದಕ್ಕೂ ಸೇರಿಕೊಳ್ಳುತ್ತೆ ಅಂತಂದ್ಬಿಟ್ಟು ಅದನ್ನು ಉಪ್ಪನ್ನು ಇವಾಗಲೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ರಾಗಿ ಶಾವಿಗೆನ ಎಲ್ಲೆಲ್ಲಿ ಈಗ ಶಾವಿಗೆ ಒಂಚೂರು ಗಂಟು ಗಂಟು ಅಲ್ಲೊಂದು ಗಂಟು ಇಲ್ಲೊಂದು ಗಂಟು ಆಗಿರುತ್ತೆ, ಎಲ್ಲ ಮೆತ್ಕೊಂಡು ಬಿಟ್ಟಿರುತ್ತೆ. ಅದನ್ನ ಕೈಯಲ್ಲಿ ನೋಡಿಕೊಂಡು ಬಿಡಿಸ್ಕೊಬೇಕು, ಇಲ್ಲಾಂದರೆ ಸ್ಪೂನಲ್ಲಿ ಬಿಡಿಸ್ತೀರಾ ಅಂದರೆ ಎಲ್ಲ ಶಾವಿಗೆ ಒಡೆದೋಗ್ಬಿಡುತ್ತೆ, ಆ ಥರ ಆಗುತ್ತೆ. ಅದಕ್ಕೋಸ್ಕರನೇ ಚೆನ್ನಾಗಿ ನೋಡಿಕೊಂಡು ಕಲಿಸ್ಬೇಕು.
ಇದನ್ನು ಕಲಸಿದ ತಕ್ಷಣ ನೀವು ರುಚಿ ನೋಡಿಕೊಂಡು ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ. ಮೇಲ್ಗಡೆ ನಾನು ಸ್ವಲ್ಪ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದರೆ ರಾಗಿ ಶಾವಿಗೆ ಉಪ್ಪಿಟ್ಟು ರೆಡಿಯಾಗಿ ಬಿಡುತ್ತೆ. ನೋಡಿದ್ರಲ್ವ ಎಷ್ಟು ಸಿಂಪಲ್ಲಾಗಿ ಈಸಿಯಾಗಿ ರಾಗಿ ಶಾವಿಗೆ ಉಪ್ಪಿಟ್ಟನ್ನ ಮಾಡಿದೆ ಅಂತ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.